Okay. Alright. Okay. So do you like chocolates? ಅಂದ್ರೆ ಏನು? ನೀವು ಚಾಕ್ಲೇಟ್ ಇಷ್ಟಪಡ್ತೀರಾ? ಅದಕ್ಕೆ ಉತ್ತರ ಏನ್ ಹೇಳ್ಬೇಕು? ಎಸ್. ರೆಕಾರ್ಡ್ ಆಗ್ತಿದೆಯಾ? Yes, I like chocolates. ಅಂದ್ರೆ ಏನು? Yes, I like chocolates. Okay, ಅಂದ್ರೆ ಏನು? ಹೌದು, ನಾನು ಚಾಕ್ಲೇಟ್ ಇಷ್ಟಪಡುತ್ತೇನೆ. ಹೌದು, ನಾನು ಚಾಕ್ಲೇಟ್ ಇಷ್ಟಪಡುತ್ತೇನೆ. ಈಗ ನೆಗೆಟಿವ್ ಹೇಳೋದಾದ್ರೆ ನೋ I don't like. ಇಲ್ಲಿ I like ಅಂತಿದೆ, ಇಲ್ಲಿ I don't like ಅಂತಿದೆ. Okay, no I don't like. So first ನಾವು ಸಿಂಪಲ್ ಪ್ರೆಸೆಂಟ್ ಹಂಗೆ ನೋಡ್ತಾ ಹೋಗೋಣ, ಆಮೇಲೆ ಸಿಂಪಲ್ ಪಾಸ್ಟ್ ನೋಡೋಣ. ಇಲ್ಲ, ನಾನು ಚಾಕ್ಲೇಟ್ ಇಷ್ಟಪಡೋಲ್ಲ. ಸೊ ಇಷ್ಟಪಡುವುದು ಪಡುವುದಿಲ್ಲ ಅನ್ನೋದು ಅದೇನದು? ಅದು ಒಂದು ನಿಮಗೆ it is verb, ಅದು ಕ್ರಿಯೆ, ಕ್ರಿಯಾಪದ ಅಲ್ವಾ? Okay, next, does she play the piano? ಅವಳು ಪಿಯಾನೋ ನುಡಿಸುವಳ. ಅವಳು ಪಿಯಾನೋ ನುಡಿಸುವಳ. ಓಕೆ, ಇದಾಗಲೇ ನಾನು ಒಂದ್ಸಲ ಮಾಡಿದ್ದೀನಿ, ಬಟ್ ಸುಮ್ಮನೆ ನಾನು ನಿಮಗೆ ರಿವಿಷನ್ ಮಾಡ್ತಾ ಇದ್ದೀನಿ. ಅವಳು ಪಿಯಾನೋ ನುಡಿಸುತ್ತಾಳ, ನುಡಿಸುವಳ, ನುಡಿಸುತ್ತಾಳ. Yes, she plays piano. ಹೌದು, ಅವಳು ಪಿಯಾನೋ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನುಡಿಸುತ್ತಾಳೆ. ಓಕೆ, ಸೊ ಇದರಲ್ಲಿ ಏನಿದೆ ನೋಡಿ, ಈಗ ಇಲ್ಲಿ ನಾವು ಏನ್ ಬಳಸ್ತಾ ಇದೀವಿ ಅಂತ ಹೇಳಿದ್ರೆ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನಾವು ಏನ್ ಯೂಸ್ ಮಾಡ್ತಾ ಇದೀವಿ? We are using do. Okay, ಅಲ್ಲಿ ಡಸ್ ಬಳಸ್ತಾ ಇದೀವಿ. ಡಸ್ ಯಾಕೆ ಬಳಸ್ತಾ ಇದೀವಿ? Because we are using she. Okay, she ಬಳಸ್ತಾ ಇರೋದ್ರಿಂದ ನಾವು ಡಸ್ ಬಳಸ್ತಾ ಇದೀವಿ ಸಿಂಪಲ್ ಪ್ರೆಸೆಂಟ್ ಅಲ್ಲಿ, ಸಿಂಪಲ್ ಪ್ರೆಸೆಂಟ್. ಓಕೆ, you ಬಳಸ್ತಾ ಇರೋದ್ರಿಂದ ಡೂ ಬಳಸ್ತಾ ಇದೀವಿ ಅಲ್ವಾ? ಸೊ do ಏನ್ ಬಳಸ್ತೀವಿ ಅಂತ ಹೇಳಿದ್ರೆ I, you, we, they. I, you, we, ದೇಗೆ ನಾವು ಡೂ ಬಳಸ್ತೀವಿ. ಓಕೆ, ಹಾಗೆ ಹಿ, ಶಿ ಏನ್ ಬಳಸ್ತೀವಿ? ಹಿ, she, it. ಇದಕ್ಕೆ ನಾವೇನ್ ಬಳಸ್ತೀವಿ? ಡಸ್.
Okay, do ಎಲ್ಲಿ ಬಳಸ್ತೀವಿ? I, you, we ದೇಗೆ. ಡಸ್ ಎಲ್ಲಿ ಬಳಸ್ತೀವಿ? He, she, it ಬಳಸ್ತೀವಿ. ಹಾಗಾಗಿ ಇಲ್ಲಿ does she play cricket? Okay, play, sorry, does she play the piano? Does she play the piano? But ಇಲ್ಲಿ ಆನ್ಸರ್ ನೋಡಿ, yes she plays. ಇಲ್ಲಿ ಎಸ್ ಇದೆ, you have to use yes. She plays the piano. She plays the piano. ಇದರ ನೆಗೆಟಿವ್ ಏನಾಗುತ್ತೆ? No she does not. No she does not play. ಇಲ್ಲಿ ಎಸ್ ಬರೋದಿಲ್ಲ. No she does not play the piano. S ಬರೋದಿಲ್ಲ ಅಲ್ಲಿ. Okay, she plays the piano. No she does not play the piano. ಈಗ ಆಲ್ರೆಡಿ ನಿಮಗೆ ಇದು ಒಂದು ಐಡಿಯಾ ಸಿಕ್ಕಿರುತ್ತೆ ಅಲ್ವಾ? ಓಕೆ, ಸೊ ಇದು ಏನಾಯ್ತು? Simple present. Simple present ಅಲ್ಲಿ yes or no questions. Okay, yes or no question, question and answers. ಇಲ್ಲಿ yes or no, yes or no questions. ಹೌದಾ ಅಲ್ವಾ, ಓಡಿಸ್ತಾಳ, ಬರ್ತಾಳ, ಹೋಗ್ತಾಳ, ತಗೋತಾಳ, ಇದಕ್ಕೆಲ್ಲ ನಾವು ಎಸ್ ಆರ್ ನೋ ಕ್ವಶನ್ಸ್ ಅಂತ ಹೇಳ್ತೀವಿ. Got it? ಈಗ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, will see, ಈಗ ಸಿಂಪಲ್ ಪ್ರೆಸೆಂಟ್ ಆಯ್ತಲ್ವಾ, let's see simple past. Simple past ಅನ್ನು ನೋಡೋಣ. ಓಕೆ, ಸಿಂಪಲ್ ಪಾಸ್ಟ್ ಅಂದ್ರೆ ಏನು ನೋಡಿ, ಇದು ಅದೇ ಬಂತು, did you. ಈಗ ನಾನು ಫಸ್ಟ್ ಕನ್ನಡದಲ್ಲಿ ಸೆಂಟೆನ್ಸ್ ಹಾಕಿದ್ದೀನಿ ನಿಮಗೆ ಅದನ್ನ, ಯಾಕಂದ್ರೆ ನಾವು ಕನ್ನಡದಲ್ಲಿ ಸೆಂಟೆನ್ಸ್ ಹೇಳೋದು ಫಸ್ಟ್, ಆಮೇಲೆ ನಾವು ಕನ್ನಡದಲ್ಲಿ ಹೇಳಬೇಕಾಗಿರೋದನ್ನ ಇಂಗ್ಲಿಷ್ ಅಲ್ಲಿ ಹೇಳಬೇಕಾಗಿರೋದ್ರಿಂದ ಫಸ್ಟ್ ನೀ ಕನ್ನಡದಲ್ಲೇ ನಾನು ಹಾಕಿದ್ದೀನಿ. ಓಕೆ, ಸೊ ನೀನು ಆ ಬೆಕ್ಕನ್ನು ನೋಡ್ದ್ಯಾ? ನೀನು ಆ ಬೆಕ್ಕನ್ನ ನೋಡ್ದ್ಯಾ? ಇದನ್ನ ನಾವು ಹೇಳಬೇಕು ಅಂತ ಹೇಳಿದ್ರೆ ನಾವೇನ್ ಹೇಳ್ತೀವಿ? Did you see the cat? Did you see the cat? Did ಬಳಸ್ತಾ ಇದೀವಿ. ಅವಾಗ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಏನ್ ಬಳಸಿದ್ವಿ? Do. Do you see the cat ಅಂತ ಹೇಳಕ್ಕಾಗಲ್ಲ. Do you see the cat, ನಿನಗೆ ಕ್ಯಾಟ್ ಕಾಣಿಸ್ತಾ ಇದೆಯಾ ಅಂತ ಆಗುತ್ತೆ. Did you see the cat ಅಂದ್ರೆ ನೀನು ಬೆಕ್ಕನ್ನ ನೋಡ್ದ್ಯಾ? ನೀನು ಬೆಕ್ಕನ್ನ ನೋಡ್ದ್ಯಾ? Did you see the cat? ನೀನು ಬೆಕ್ಕನ್ನ ನೋಡ್ದ್ಯಾ? ಅದಕ್ಕೆ ನಾವೇನ್ ಹೇಳ್ತೀವಿ? Yes I saw the cat. ಹೌದು ನಾನು ಬೆಕ್ಕನ್ನ ನೋಡ್ದೆ. ಹೌದು ನಾನು ಬೆಕ್ಕನ್ನ ನೋಡ್ದೆ ಅಂತ ಹೇಳಿ ನಾವೇನ್ ಹೇಳ್ಬೇಕು? Yes I saw the cat. Yes I saw the cat. Okay, explain ಮಾಡ್ತೀನಿ. Let's see the examples. ಇಲ್ಲ ನಾನು ಬೆಕ್ಕನ್ನ ನೋಡಲಿಲ್ಲ. ಹೌದು ಮತ್ತೆ ಇಲ್ಲ ಎರಡನ್ನೂ ತಗೊಳ್ಳೋಣ, ಯಾಕೆಂದ್ರೆ ಸಿಂಪಲ್ ಪಾಸ್ಟ್ ಅಲ್ಲಿ ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತದ್ದು ಹೌದು ಮತ್ತೆ ಇಲ್ಲ ಅಂತ ಎರಡನ್ನೂ ನೋಡೋದು.
ಹೌದು ಮತ್ತೆ ಇಲ್ಲ ಅನ್ನೋದು ಎರಡು ಗೊತ್ತಿರಬೇಕು. Okay, yes, I saw the cat. ಇಲ್ಲ, ನಾನು ಬೆಕ್ಕನ್ನು ನೋಡ್ಲಿಲ್ಲ. ಅದನ್ನ ಹೇಗೆ ಹೇಳೋದು ನೋಡಿ. No, I didn't see the cat. So ಇಲ್ಲಿ ಸಾ ಇದೆ, ಇಲ್ಲಿ ಸಿ ಇದೆ. ಓಕೆ, ಸೊ ಇಲ್ಲಿ ಏನಿದೆ? ಸಾ ಇದೆ, ಇಲ್ಲಿ ಸಿ ಇದೆ. Didn't see. Okay, now let's see. No, I didn't see. ನೀನು ಇನ್ನೊಂದು ನೋಡಿ, ನೀನು ಕೆಂಪು ಶೂ ಅನ್ನ ಹಾಕೊಂಡ್ಯಾ? ನೀನು ನಿನ್ನ ಕೆಂಪು ಶೂ ಅನ್ನ ಹಾಕೊಂಡ್ಯಾ? ಸೊ ಎಲ್ಲ ನಾವು ಮಾಡಿದ್ಯಾ, ತಗೊಂಡ್, ಇಲ್ಲಿ ನೋಡಿ, ನೋಡ್ದ್ಯಾ, ಹಾಕೊಂಡ್ಯಾ, ತಗೊಂಡ್ಯಾ. ಸೊ ಇದೇ ಸಿಂಪಲ್ ಪ್ರೆಸೆಂಟ್. ಓಕೆ, ನೀನು ನಿನ್ನ ಕೆಂಪು ಶೂ ಅನ್ನ ಹಾಕೊಂಡ್ಯಾ ಅಂತ ಕೇಳಕ್ ನಾವೇನ್ ಕೇಳ್ತೀವಿ? Did you wear. ಹಾಕೊಳ್ಳೋದು, ಹಾಕೊಳ್ಳೋದು ಅಂದ್ರೆ ಧರಿಸೋದು. ಸಿ, ವೇರ್ ಅಂದ್ರೆ ಧರಿಸೋದು. ಶೂನ ಯಾರು ಧರಿಸೋದು ಅಂತ ಹೇಳಲ್ಲ ಕನ್ನಡದಲ್ಲಿ, ಆಡು ಭಾಷೆಯಲ್ಲಿ. So did you wear your red shoes? ಏನಂತ ಹೇಳ್ತೀವಿ? Did you wear red shoes, your red shoes. ಅವಾಗ ನೀವು ಹೇಳ್ತೀವಿ, ಹೌದು, ನಾನು ಕೆಂಪು ಶೂ ಅನ್ನ ಹಾಕೊಂಡೆ ಅಂತ ಹೇಳೋದಾದ್ರೆ, yes, I wore red shoes. Okay, ನೀನು ನಿನ್ನ ಕೆಂಪು ಶೂ ಅನ್ನ ಹಾಕೊಂಡ್ಯಾ ಅಂತ ಹೇಳ್ಬೇಕಾದ್ರೆ ನಾವೇನ್ ಹೇಳ್ಬೇಕು? Did you wear ಅಂತ ಹೇಳ್ಬೇಕು. ಓಕೆ, ಈಗ ನೋಡಿ, ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ ಜಸ್ಟ್. ಓಕೆ, ಈಗ ಇಲ್ಲಿ ಬೇಸಿಕ್ಲಿ ಏನಿದೆ ಅಂತ ಹೇಳಿದ್ರೆ ನೋಡಿ, ನೀನು ಆ ಬೆಕ್ಕನ್ನ ನೋಡ್ದ್ಯಾ? ಸಿ, ಆ ಅಂತ ಬಂದಾಗ ನಾವಿಲ್ಲಿ ದ ಅಂತ ತಗೊಳ್ಬೇಕು. ಸೊ ಯಾವ್ದು ಪರ್ಟಿಕ್ಯುಲರ್ ಆ ಬೆಕ್ಕನ್ನ ನೋಡ್ದ್ಯಾ ನೀನು? ಆ ಬೆಕ್ಕನ್ನ ನೋಡ್ದ್ಯಾ? ಈ ಬೆಕ್ಕನ್ನ ನೋಡ್ದ್ಯಾ? Did you see? ಈಗ ನೋಡ್ದ್ಯಾ, ನೋಡ್ದ್ಯಾ, ನೋಡಿದೆಯಾ? ನೋಡ್ದ್ಯಾ ಅಂದ್ರೆ ಏನು? ನೋಡಿದೆಯಾ ಅಲ್ವಾ? ನೋಡಿದೆಯಾ, ನೋಡಿದೆಯಾ, ನೋಡ್ದ್ಯಾ, ನೋಡಿದೆಯಾ. ಓಕೆ, ನೀನು ಆ ಬೆಕ್ಕನ್ನ ನೋಡಿದ್ಯಾ? ಸೊ ನೀನು ಅನ್ನಕ್ಕೆ ಫಸ್ಟ್ ನಾವು ಕನ್ನಡದಲ್ಲಿ, ಇಂಗ್ಲಿಷ್ ಅಲ್ಲಿ ಏನ್ ಬರುತ್ತೆ? ಕನ್ನಡದಲ್ಲಿ ನಿಮಗೆ ನೀನು, ನಾನು ಅಂತ ಬರುತ್ತಲ್ವಾ? ಇಂಗ್ಲಿಷ್ ಅಲ್ಲಿ ಫಸ್ಟ್ ನಿಮಗೆ ಸಬ್ಜೆಕ್ಟ್ ಅಲ್ಲಿ ಬರ್ಬೇಕಾದ್ರೆ ಸಬ್ಜೆಕ್ಟ್ ಹಿಂದೆ ಒಂದು ಇದು ಬರಲೇಬೇಕು, ಹೆಲ್ಪಿಂಗ್ ವರ್ಬ್ ಏನಾದ್ರು ಬೇಕು. ಸೊ ಆಕ್ಸಿಲರಿ ಹೋಗ್ಬೇಕು. ಸೊ ನಾವೇನ್ ಮಾಡ್ಬೇಕು? You subject ಇಲ್ಲಿ ತಗೊಂಡ್ರು ಏನ್ ಮಾಡಬೇಕು? ಫಸ್ಟ್ did ಹಾಕೋಬೇಕು. ಓಕೆ, did ಹಾಕೋಬೇಕು. ಓಕೆ, ಸೊ ಈಗ ಡಿಡ್ ಹಾಕೊಂಡು ಇದೇನಿದು? Simple past. Okay, simple past did ಹಾಕೊಂಡು, ಡಿಡ್ ನಿಮಗೆ I, you, we, they ಎಲ್ಲದಕ್ಕೂ ಆಗುತ್ತೆ. I, you, we, they, he, she, it, ಎಲ್ಲ ಸಬ್ಜೆಕ್ಟ್ಗೂ did you, did we, did they, did he, did she, did it, ಎಲ್ಲದಕ್ಕೂ ನಿಮಗೆ ಒಂದೇ ಬರುತ್ತೆ, ಏನು ಚೇಂಜ್ ಆಗಿಲ್ಲ. Do, does ಯಾವಾಗ ಬರುತ್ತೆ? ಪ್ರೆಸೆಂಟ್ ಅಲ್ಲಿ ಮಾತ್ರ ಬರುತ್ತೆ. ಡಿಡ್ ಯಾವಾಗ ಬರುತ್ತೆ? Did past ಅಲ್ಲಿ ಬರುತ್ತೆ. ನಿಮಗೆ ಎಲ್ಲಾ ಸಬ್ಜೆಕ್ಟಿಗೂ ಡಿಡ್ ಹಾಕಬೇಕು. Did you, did I, did we, did they, did she, did he, did it. Okay, ಈಗ ನೋಡಿ, ನೀನು ಆ ಬೆಕ್ಕನ್ನ ನೋಡಿದ್ಯಾ? Did you see?
Past tense ಅಲ್ವಾ ಸರ್, ಸಿ ಯಾಕೆ ಬಳಸಿದ್ರ ಅಂತ ಹೇಳಿದ್ರೆ ಇಲ್ಲಿ did already ಹಾಕಿದೀವಿ ನಾವು, ರೈಟ್? Did ಹಾಕಿದ್ಮೇಲೆ ನೀವು ಇಲ್ಲಿ ಸಿ ಪಾಸ್ಟ್ ಟೆನ್ಸ್ ಹಾಕೋಗಿಲ್ಲ, ಡಿಡ್ ಹಾಕಿದ್ಮೇಲೆ ನೀವು ಸಾ ಅಂತ ಹಾಕೋಗಿಲ್ಲ. ಓಕೆ, ಸೊ did ಹಾಕೊಂಡಿದೀವಿ, ಹಾಗಾಗಿ ನಾವು ಸಿ ತಗೊಂಡಿದೀವಿ, ರೈಟ್? Did you see, ನೀನು ನೋಡಿದ್ಯಾ? Did you call, ನೀನು ಫೋನ್ ಮಾಡಿದ್ಯಾ? ಓಕೆ, did you called ಅಲ್ಲ. ಈಗ ಅದಕ್ಕೆ ಉತ್ತರ ಹೇಳೋದಾದ್ರೆ, ಆ ಬೆಕ್ಕನ್ನ ನೀನು ನೋಡಿದ್ಯಾ ಅಂತ ಯಾರಾದ್ರೂ ಕೇಳೋದಾದ್ರೆ, ಹೌದು ಆ ಬೆಕ್ಕನ್ನ ನಾನು ನೋಡಿದೆ ಅಂತ ಹೇಗೆ ಹೇಳ್ತೀರಾ? Yes I saw. Yes I saw the cat. ಏನ್ ಹೇಳ್ಬೇಕು? ಸಾ, ಸಿ ಅಲ್ಲ. ಸಿ ಅಂದ್ರೆ ನೋಡ್ತೀನಿ, ಸಾ ಅಂದ್ರೆ ನೋಡ್ದೆ. Yes I saw the cat. ಇಲ್ಲ, ಸಾರಿ, ಹೌದು ನಾನು, ಎಸ್ ಐ. ಆಮೇಲೆ ನೋಡಿ, ಇಲ್ಲಿ ಇಂಗ್ಲಿಷ್ ಅಲ್ಲಿ ತುಂಬಾ ಮುಖ್ಯವಾಗಿರುವಂತದ್ದು, ನಿಮಗೆ ತುಂಬಾ ಮಿಸ್ಟೇಕ್ಸ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ, ನಮಗೆ ಸ್ಟ್ರಕ್ಚರ್ ಕರೆಕ್ಟ್ ಆಗಿ ಗೊತ್ತಿರಬೇಕು. ಕನ್ನಡದಲ್ಲಿ ಹೇಗಿದೆ ನೋಡಿ, ನಾನು ಐ ಹಾಗೆ ಇದೆ, ನಾನು ಐ ಇದೆ, ಹೌದು. ನಾನು ಆದ್ಮೇಲೆ ಬೆಕ್ಕು ಅಂತಿದ್ಯಾ? ನಾನು ಆದ್ಮೇಲೆ ಬೆಕ್ಕನ್ನು ಅಂತಿದೆ, ರೈಟ್? ನೋಡ್ದೆ ಅನ್ನೋದು ಎಲ್ಲಿದೆ? ಲಾಸ್ಟ್ ಇದೆ. ಇಲ್ಲಿ ನೋಡಿ, ಎಸ್ ಐ ಸಾ, ಈ ನೋಡ್ದೆ ಅನ್ನೋದು ಫಸ್ಟಿಗೆ ಹೇಳ್ಬೇಕು ನಾವು. Saw the cat. Yes I ಅಂದ್ರೆ ಹೌದು ನಾನು ನೋಡ್ದೆ ಬೆಕ್ಕನ್ನ ಅಂತ ಆಗುತ್ತೆ. ಹೌದು ನಾನು ನೋಡ್ದೆ ಬೆಕ್ಕನ್ನ. ಇಂಗ್ಲಿಷ್ ಅಲ್ಲಿ ಇದೇ ಸ್ಟ್ರಕ್ಚರ್ ಬರಬೇಕು. ಏನ್ ಬರಬೇಕು? ಫಸ್ಟ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬ್ ಬರಬೇಕು. ಇಲ್ಲಿ ಸಬ್ಜೆಕ್ಟ್ ಇದೆ, ಹೌದಾ? ಎಸ್ ಅನ್ನೋದು ಹೌದು ಇಲ್ಲ ಅಂತ, ಹೌದು ಇಲ್ಲ ಅಂತ ಹೇಳಕ್ಕೆ ಇಲ್ಲಿ ಸಬ್ಜೆಕ್ಟ್ ಬರುತ್ತೆ, ಇಲ್ಲಿ ವರ್ಬ್ ಬರುತ್ತೆ. ಸೊ ಈ ವರ್ಬ್, ಈ ಕ್ರಿಯಾಪದ ಏನಿದೆ, ಪಾಸ್ಟ್ ಟೆನ್ಸಾ, ಪ್ರೆಸೆಂಟ್ ಟೆನ್ಸಾ, ಕಂಟಿನ್ಯೂಸಾ ಅಥವಾ ಪಾಸ್ಟ್ ಕಂಟಿನ್ಯೂಸಾ, ಪ್ರೆಸೆಂಟ್ ಕಂಟಿನ್ಯೂಸಾ, ಇದನ್ನೆಲ್ಲ ನೋಡ್ಬೇಕಾಗುತ್ತೆ. ಓಕೆ, ಅದಲ್ಲದೆ ನಾನು ಹೇಳ್ದಂಗೆ ಸ್ಟ್ರಕ್ಚರ್ ಏನು? ಸಬ್ಜೆಕ್ಟ್, ಇಲ್ಲಿ ಇದು ಸಬ್ಜೆಕ್ಟ್, I, verb, ಇದು object. Okay, so subject, verb, object. Subject ಏನಿಲ್ಲಿ? Subject I. Okay, ಇಲ್ಲೇ ಬರೆಯೋದಾದ್ರೆ ನೋಡಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಇಲ್ಲಿ ಸಬ್ಜೆಕ್ಟ್ ತಗೊಳ್ಳೋದಾದ್ರೆ ಏನು? ಐ ಅಲ್ವಾ? I saw. Verb ಯಾವುದು? ಸಾ. ಆಬ್ಜೆಕ್ಟ್ ಏನು ಉಳಿದಿರೋದು? I saw the cat. Yes, I saw the cat. But ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ನೆಗೆಟಿವ್. ಸಿಂಪಲ್ ಪಾಸ್ಟ್ ಅಲ್ಲಿ ನೆಗೆಟಿವ್ ತುಂಬಾ ಇಂಪಾರ್ಟೆಂಟ್. ನೆಗೆಟಿವ್ ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ದು ಇಂಗ್ಲಿಷ್ ಫ್ಲೂಯೆಂಟ್ ಆಗುತ್ತೆ, ಇಲ್ಲ ಅಂದ್ರೆ ಹೋಯ್ತು ಅಷ್ಟೇ. ಈಗ ನೋಡಿ, yes I saw the cat. Saw ಯಾಕೆ ಹೇಳಿದ್ರಿ ಇಲ್ಲಿ? See. Did you see? Yes I saw. ಹೇಳಿ, did you see? Yes I saw. Okay, ಇಲ್ಲ ನಾನು ನೋಡ್ಲಿಲ್ಲ, ಇಲ್ಲ ನಾನು ಮಾಡ್ಲಿಲ್ಲ, ಇಲ್ಲ ನಾನು ಹೋಗ್ಲಿಲ್ಲ ಅಂತ ಹೇಳಕ್ಕೆ ಏನ್ ಹೇಳ್ಬೇಕು? ಇಲ್ಲಿ ನೋಡಿ, ನೋ ಅಂತ ನಾವು ಬಳಸಿದಾಗ ಇಲ್ಲ, ನಾನು, I, no I Didn't. ನೋಡಿದ್ರಾ? ಇಲ್ಲಿ ಎಸ್ I saw, ಇಲ್ಲಿ no I didn't see. Didn't ಆದ್ಮೇಲೆ ಸಾ ಹೇಳ್ಬಾರ್ದು. No I didn't see ಏನ್ ಹೇಳ್ಬೇಕು? ಡಿಡಂಟ್ ಆದ್ಮೇಲೆ ನಾವು ಯಾವಾಗಲೂ didn't plus V1. Didn't ಆದ್ಮೇಲೆ V1 ಹೇಳ್ಬೇಕು. No, I didn't see the cat. No, I didn't see the cat. Okay, next ನೋಡಿ. Did you wear? Did you wear? Wear ಏನು? This is V1. ಇದು V1. Okay, saw positive, this is V2. ಇದು V1. ಎಲ್ಲ V1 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 question ಅಲ್ಲಿ ಆನ್ಸರ್ ಅಲ್ಲಿ V2 ಇರುತ್ತೆ. ಆನ್ಸರ್ ಪಾಸಿಟಿವ್ ಆದ್ರೆ V2 ಇರುತ್ತೆ, ಆನ್ಸರ್ ನೆಗೆಟಿವ್ ಆದ್ರೆ ಡಿಡಂಟ್ ಹಾಕ್ತೀವಿ. ಡಿಡಂಟ್ ಹಾಕೋದ್ರಿಂದ V1 ಹಾಕ್ಬೇಕು. Didn't see. Yes I saw, ನಾನು ನೋಡಿದೆ. ಇಲ್ಲ, ನಾನು ನೋಡಲಿಲ್ಲ. ಈಗ ನೋಡಿ, ನೋಡಲಿಲ್ಲ ಅಂತ ಹೇಳುತ್ತಿಲ್ವಲ್ಲ, ನೋಡಲಿಲ್ಲ. ಅದಕ್ಕೋಸ್ಕರ ಅಲ್ಲಿ ಸಿ ನೋಡದೆ ನೋಡಲಿಲ್ಲ ಎರಡು ಡಿಫರೆನ್ಸ್ ಇದೆಯಲ್ವಾ? ಇದೆಯೋ ಇಲ್ವೋ? ನೋಡಿದೆ, ನೋಡದೆ, ಇಲ್ಲಿ ದೇ ಇದೆ, ಇಲ್ಲೇನಿದೆ? ಡಲಿಲ್ಲ ಇದೆ. ಹಾಗೇನೆ ಇಂಗ್ಲಿಷ್ ಅಲ್ಲಿ didn't see the cat. This is very basic. ಇದು ತುಂಬಾನೇ ಡಿಫಿಕಲ್ಟ್ ಇದೆ, ನೀವು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ರೆ. ಬಟ್ ಕಲಿತಾ ಹೋದಾಗ, ಬಳಸ್ತಾ ಹೋದಾಗ ಏನಾಗುತ್ತೆ? It would be very easy for you. It will be very easy. Okay, ನಾವು ಇಲ್ಲಿ ನೋಡೋಣ. Did you wear your red shoes? ಕೆಂಪು ಶೂನ ಹಾಕೊಂಡ್ಯಾ? Did you ಹಾಕೊಂಡ್ಯಾ ಅಂತ ತಗೊಂಡಾಗ do you wear, sorry, did you wear, ಕೆಂಪು ಶೂನ ಹಾಕೊಂಡ್ಯಾ? ಕೆಂಪು.